ಹೇಗೆ ನಡೆದಿದೆ ನಿನ್ನ ನಾಟಕ?
ತುಂಬಾ ಚೆನ್ನಾಗಿ ನಡೆದಿದೆ.
ಹಾಗಂತ ಮೊದಲು ಆ ರಾಮನನ್ನು ನನ್ನ ಹತ್ತಿರ ಬರಲಿಕ್ಕೆ ಮಾಡು ಅವನನ್ನು.
ಈಗಲೇ ಬರುವಂತೆ ಮಾಡಿದ್ದೇನೆ. ಹಾಗಾಗಿ ಹಣ ಕೊಟ್ಟು ನಿಮ್ಮ ಸಾಧನೆ ಮಾಡಿಕೊಳ್ಳಿ.
ನಿಜವಾಗ್ಲೂ ಆ ರಾಮ ನನ್ನ ಹತ್ತಿರ ಬರುವನೇ?
ಹೌದು, ಹಣಕ್ಕಾಗಿ ಅವನು ಬಂದೇ ಬರುತ್ತಾನೆ. ನೀವು ಹಣವನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಹಣವನ್ನು ಬಂದು ತೆಗೆದುಕೊಳ್ಳುತ್ತಾನೆ. ನಾನಿನ್ನು ಬರುತ್ತೇನೆ.
ಕಲಿಯುಗದ ಕರ್ಣನಂದೇ ಹೆಸರುಗೊಂಡ ಆ ಶ್ರೀರಾಮ ನನ್ನ ಹತ್ತಿರ ಹಣಕ್ಕಾಗಿ ಬರುವನೇ?
ಹಣಕ್ಕಾಗಿ ಬಂದಲ್ಲಿ ಆ ರಾಮನ ಹೆಣ ಇಲ್ಲೇ ಬೀಳುತ್ತೆ.
ಏ ತಮ್ಮ ತಡಿಲೇ ಯಪ್ಪ, ಫಸ್ಟ್ ಶ್ಯಾಮ್ ಸುಂದರ್ ಹೆಣ ತೆಗೆದ ಕೇಸ್ ನಮ್ ದಣ್ಯರ ತೀರ್ಸೋ ತಮ್ಮ.
ಹಾಗಲ್ಲ ಗುಮಾಸ್ತರೆ, ಸುಂದರನ ಸಪೋರ್ಟ್ ಆಗಿ ನಿಂತಿರುವ ಫಸ್ಟ್ ಆ ಬೀರನ ಹೆಣ ಬೀಳಬೇಕು, ಆಮೇಲೆ ಸುಂದರನ ಹೆಣ ತಾನಾಗಿ ತಾನೇ ಬೀಳುತ್ತೆ.
ಇಲ್ಲ ಗಿರಿಧರ, ಇಲ್ಲ. ಒಂದು ವಾರದೊಳಗಡೆ ನಾನು ಹತ್ತುವ MLA ಪಟ್ಟ ಅವನ ಚಟ್ಟ ತಯಾರಿಸಿದ್ರೊಳಗಡೆ ಅವನು MLA ಆಗಿಬಿಟ್ರೆ ಹಾಗೇನು ಮಾಡುವುದು? ಮೊದಲು ಆ ಸುಂದರನ ಹೆಣ ನನ್ನ ಕಣ್ಣು ತುಂಬ ನೋಡೋವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿಯೂ ಇಲ್ಲ, ಶಾಂತಿಯೂ ಇಲ್ಲ.
ಆಯ್ತು ನನ್ನಡೆಯ, ಆಯ್ತು. ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗಬೇಕಂತಂದ್ರೆ ನಾನು ನಿಮ್ಮ ಬಲಗೈ ಬಂಟನಾಗಿರುವಾಗ, ಇಡೀ ಸೆಂಟ್ರಲ್ ನನ್ನ ಕಂಟ್ರೋಲ್ನಲ್ಲಿರುವಾಗ ಒಬ್ಬ ವೈರಿ ಛೇ ಛೇ ಛೇ, ಸಾಧ್ಯವಿಲ್ಲ. ದುರ್ಗ ಮನೆಗೆ ಕೋಣದ ಹರಕೆ ಬಿಟ್ಟಂತೆ ಕಡಿದು ಹಾಕಿ ಬರುತ್ತೇನೆ 5 ನಿಮಿಷದಲ್ಲಿ.
ಆ ನಂತರ ಇವರೆಲ್ಲ ಉಳ್ಕಂಡ್ ನನ್ನ ಮಕ್ಕಳ್ರಿ ಅಪ್ಪ ದನಿಯರ.
ಯಾರಲೇ?
ಆ ಬೀರಪ್ಪ ಮತ್ತ ರಾಮಚಂದ್ರ ಅವ್ರಿ ಅಪ್ಪ.
ಧನ್ಯರ, ಒತ್ತು ತಂದಿ ನೋಡ್ರಿ 20 ವರ್ಷದ ಪಟ್ಟದ ಕೋಣನ.
ಇವನನ್ನು ಕಟ್ಟಿ ಹಾಕಲೇ, ಮೆಟ್ಟಿ ಸೀಳೆ ಬಿಡ್ತೀನಿ ಇವನನ್ನು.
ರಾಜ, ನನ್ನ ಯಾಕ್ಲೆ ಕಟ್ಟಿ ಹಾಕ್ಸಿದಿ? ಬಿಟ್ಟು ಬಿಡಲಿ, ನಾನೇನ್ ಮಾಡೀನಿ?
ನಿನ್ನನ್ನು ಹಾಗೆ ಬಿಡಬೇಕೆಂದು ಕಟ್ಟಿ ಹಾಕಿಲ್ಲ ಸುಂದರ. ದಿಟ್ಟ ರಾಜವರ್ಮನ ಎದುರು ನಾಮಪತ್ರ ಸಲ್ಲಿಸಿದ ನಿನ್ನನ್ನು ಕೊಲ್ಲಲೇಬೇಕೆಂದು ಕಟ್ಟಿ ಹಾಕಿರುವೆ. ಗಿರಿಧರ, ಈ ಬೇಟೆಯನ್ನು ನನ್ನ ಮನಸ್ಸಿನ ತಕ್ಕಂತೆ ಪ್ರಾಣದ ಜೊತೆ ಆಟ ಆಡ್ತೀನಿ. ನೀನು ಕಣ್ತುಂಬ ನೋಡ್ತಾ ಇರು.
ನಿಮ್ಮಂಥವರಿಂದ ಬಂಡ ರಾಜಕಾರಣಿಗಳನ್ನು ಇಷ್ಟೆಲ್ಲ ನೋಡಿಲ್ಲ ನಾನು. ಬನ್ನಿ, ಮೇಲೆ ಹೋಗೋಣ.
34 ಕೇಸ್ ಮಾಡಿದ ರಾಜಕಾರಣಿ ಅಂದ್ರೆ ನಿಮ್ಮ ಎದುರು ಟಿಕೆಟ್ ಪಡೆದನ್ರಿ?
ಶ್ಯಾಮ, ಮರ್ಯಾದೆಯಿಂದ ನನಗೆ ಎದರಿ ನಾಮಪತ್ರ ವಾಪಸ್ ಪಡೆದುಕೊಳ್ಳುತ್ತೀಯ ಅಥವಾ ನಿನ್ನ ಹೆಣವನ್ನು ಸುಟ್ಟು ಹಾಕಿ ಬಿಡಲು?
ರಾಜ, ಪ್ರಾಣಕ್ಕೆ ಎದುರು ನಿನಗೆ ಅವಕಾಶ ಮಾಡಿ ಕೊಡುವಂತ ಪುಂಡನಲ್ಲ ಈ ಸುಂದರ. ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸಮಾನತೆಯ ಹಕ್ಕಿದೆ. ಅದನ್ನು ಮೀರಿ ಈ ನಾಡಿಗೇನು ಹುಲಿ ಎನಿಸಿಕೊಂಡಿರುವ ನನ್ನ ಮೇಲೆ ನೀ ಕೈ ಮಾಡಿದರೆ ನಿನ್ನ ಪ್ರಾಣ ತೆಗೆಯುವುದು ನಾನು ಬಿಡಲಾರೆ.
ಗುಟುಕು ನೀರಿಗೂ ಸಹ ಗತಿ ಇಲ್ಲದೆ ಸಾಯಲು ಸಿದ್ಧನಾಗಿರುವ ನೀನು ನನ್ನ ಪ್ರಾಣ ಎಲ್ಲಿಂದ ತೆಗಿತಿಲೇ ಕುನ್ನಿ?
20 ವರ್ಷದ ಅನುಭವಿ ರಾಜಕಾರಣಿ ನಾನೇನು ಸಿಕ್ಕಂತೆ ಸಾರಾಯಿ ಅಂಗಡಿ ಮಾಡಿ ಸಾಕಾಗಷ್ಟು ಹಣ ಗಳಿಸಿ ಅನೇಕ ಹೆಂಡರ ತಾಳೆಯನ್ನೇ ಕಿತ್ತಿಕೊಂಡು ಈ ಸಿಂಹಕ್ಕೆ ಸಿಂಹವಾಗಿ ರಾಜಕೀಯ ಮಾಡ್ತಾ ಇದೆಯಲ್ಲ ಚಾಂಡಾಲ, ಈ ನಿನ್ನ ರಾಜಕೀಯ ಅಂತಿಮಗೊಳಿಸುವುದಕ್ಕಾಗಿಯೇ ನಿನ್ನ ಕಟ್ಟಿ ಹಾಕಿದ್ದು.
ಕಟ್ಟಿ ಹಾಕಿರುವುದು ನಾನು, ನನ್ನ ಹಠ ಬಿಡುವುದಿಲ್ಲ.
ನೀನೀಗ ಇದೇ ಹಠ ಹಿಡಿದರೆ ನಿನ್ನ ಕಟ ಉರುಳುವುದು ಖಂಡಿತ.
ಗಿರಿಧರ, ಪಾಪಿಯ ಕೈಯಲ್ಲಿ ಸಿಲುಕಿಸಿದ ನಿನ್ನ ಮನುಷ್ಯನಲ್ಲ, ರಾಕ್ಷಸ.
ಪಾಪಿ ವರುಣ ಪಾಪಿಯ ಕೈಯಲ್ಲಿ ಹೋಗಬೇಕು. ಈ ಪಾಪಿಯ ರಕ್ತ ನನ್ನ ಕೈಯಲ್ಲಿ ಹತ್ತಬಾರದು. ಅಂತೂ ಸಾವಿನ ಕೈಯಲ್ಲಿ ಕೊಟ್ಟ ಮಿಸ್ಟರ್ ಸುಂದರ್, ನಿನ್ನ ರಾಜಕೀಯ ದರ್ಬಾರದಲ್ಲಿ ನೀನು ಮಾಡಿದ ಕೆಲಸ ಒಂದೇ ಎರಡೇ. ಅವುಗಳನ್ನು ನಾನು ಸಮಾಜದೊಂದಿಗೆ ಹೇಳಿದರೆ ಇಲ್ಲಿ ಕುಳಿತು ಗರತಿಯರೆಲ್ಲ ನಿನ್ನ ಕೊರಳಿಗೆ ಚಪ್ಪಲಿಹಾರ ಹಾಕಿ ಮುಚ್ಚುತ್ತಾ ನಿನ್ನ ಶರೀರವನ್ನು ಬಚ್ಚೆ ಬಿಡುತ್ತಾರೆ. ಈ ಸುಂದರ ಎಂತವನೆಂಬುದು ನಿನಗೆ ಗೊತ್ತೇ?
ಪಾಪಿಯ ಮರಣ ಪಾಪಿಯ ಕೈಯಲ್ಲೇ ಹೋಗಬೇಕು. ಆ ಪಾಪಿಯ ಹೊತ್ತು ತಂದ ಸುಂದರನ ಹೆಣ ಹೊತ್ತು ತಂದ ಈ ಪಾಪಿಯ ಮರಣ.
ಬರ್ರಿ ಅಪ್ಪ, ಒಂದ್ ಮಾತು ಹೇಳ್ತೀನಿ ಬರ್ರಿ ಅಪ್ಪ.
ಹಾಗಂತ ತೆಗೆದುಕೋ ಈಗಲೇ 20,000 ಹಣ.
ಚೇಚೆ, ಇಷ್ಟು ಹಣ ತೆಗೆದುಕೊಂಡು ನಾನು ಏನು ಮಾಡಲಿ?
ಎಲೆಕ್ಷನ್ ಅಂದ ಮೇಲೆ ಬೇಕಾಗುತ್ತದೆ, ತೆಗೆದುಕೊಳ್ಳಿ.
ಇಲ್ಲ, ಇದನ್ನೆಲ್ಲ ಚೇಚೆ, ಇದನ್ನೆಲ್ಲ ಪಾರ್ಟಿಗೆ ಅರೇಂಜ್ಮೆಂಟ್ ನಾನೇ ಎಲ್ಲ ಮಾಡಿದ್ದೇನೆ. ಸ್ವಂತ ಗಾಡಿ 15 ಗಾಡಿಗೆ ಸಹಿತ ಅಡ್ವಾನ್ಸ್ ಕೊಟ್ಟು ಬಂದಿದ್ದೇನೆ. ಇದಕ್ಕೆಲ್ಲ ಬಾಸು ರಂಜಿತಾ. ಎಲೆಕ್ಷನ್ ಅಂದ್ಮೇಲೆ ಖರ್ಚು ಇರುತ್ತೆ, ಅದು ಬೇರೆ ವಿಷಯಕ್ಕೆ 10,000 ರೂಪಾಯಿ ಬೇಕು ಕೊಡ್ರಿ.
ಎಲೆಕ್ಷನ್ ಅಂದ ಮೇಲೆ ಖರ್ಚಿಗೆ ಬೇಕಾಗುತ್ತದೆ, ಈ ಹತ್ತನ್ನಾದರೂ ಜೊತೆಗಿರಲಿ. ತೆಗೆದುಕೊಳ್ಳಿ. ಕೊಡದಾರ ಕೊಡು ಹಣ.
ತಗೋರಿ, 20,000 ರೂಪಾಯಿ ಚೆಕ್ ಇದೆ ನೋಡಿ, ಡ್ರಾ ಮಾಡ್ಕೊಳ್ಳಿ.
ಆಯ್ತು, ಬರ್ತೀನಿ.
ಬರಬೇಕು ಬರಬೇಕು ರಾಮಚಂದ್ರ. ನಾನು ಕೊಟ್ಟ ನಿನಗೆ 20,000 ಹಣ ನಿನ್ನ ಮನೆತನಕ್ಕಲ್ಲ, ನಿನ್ನ ಹೆಣದ ಮಸನಕ್ಕಾಗಿ ರಾಮಚಂದ್ರ.
ಮುಂದೆ ರಂಜನ ಜಾತ್ರೆಗಾಗಿ ಬರುವವರಪ್ಪ ದನಿಯರ.
ಬನ್ನಿ ಬನ್ನಿ ಹೋಗೋಣ, ಮುಂದಿನ ವಿಚಾರಣೆ ಮಾಡೋಣ.